ಅಲ್ಲಿ ನಮ್ಮ ತಂಗಿ ಭೀ ಹೊಂಟಾಳತ್ರಿ ಈಗ ಬಸ್ಸಿಗೆ. ಈಗ ನೋಡ್ರಿ ಜೋಳದ ಬನ ಕಾಲ್ಸ ಮಾಡಿದಾರೆ ಎಲ್ಲೋರ್ಗಿ ನೋಡ್ರಿ ಏನ್ ಸೂಪರ್ ಆಗಿ ಕಾಲ್ಸ ಮಾಡು. ಬದ್ನಿಕಾಯಿ ಪಲ್ಯ. ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಟೈಮ್ ಇವಾಗ 8 ಗಂಟೆಗೆ ರೀ. ಈಗ vlog ಸ್ಟಾರ್ಟ್ ಮಾಡೀನಿ. ಬರ್ರಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ, ಬದ್ನಿಕಾಯಿ ಪಲ್ಯ ಮಾಡ್ಲಕ್ಕ ಗ್ಯಾಸ್ ಮ್ಯಾಗ ಒಂದು ಬುಟ್ಟಿ ಇಟ್ಕೊಂಡಿನಿ. ನಾನು ಇವಾಗ ಎಣ್ಣೆ ಹಾಕೊಲತ್ತೀನಿ ರೀ. ಎಣ್ಣೆ ಒಂದು ಸ್ವಲ್ಪ ಹಾಕೊಂಡೀನಿ ರೀ. ಈಗ ಎಣ್ಣೆ ಒಂದು ಸ್ವಲ್ಪ ಬಿಸಿ ಅಲ್ರಿ. ಈಗ ನೋಡ್ರಿ, ಇದಕ್ಕೆ ಉಳ್ಳಾಗಡ್ಡಿ, ಒಂದು ಸ್ವಲ್ಪ ಒಣಗಿದ ಕರಿಬೇವು ಹಾಕೊಂಡೀನಿ. ಅದು ಬುಟ್ಟಿ ಒಂದು ಸ್ವಲ್ಪ ತೆಳ್ಳಗದ ರೀ. ಅದು ಎಣ್ಣೆ ನೋಡ್ರಿ ಎಷ್ಟು ಜಲ್ದಿ ಹೊತ್ಬಿಡ್ಲಕತ್ತದ. ನೋಡೋಣ ಇವತ್ತು ಇದ್ರಾಗ ಮಾಡಿದ್ರೈತಂತ ನಾನು ಮಾಡಕತ್ತೀನಿ ರೀ. ಈಗ ಉಳ್ಳಾಗಡ್ಡಿ ಮತ್ತು ಕರಿಬೇವು ಒಂದು ಸ್ವಲ್ಪ ಫ್ರೈ ಅಲ್ರಿ. ಈಗ ನೋಡ್ರಿ, ಉಳ್ಳಾಗಡ್ಡಿ ಅಂತೂ ಫ್ರೈ ಆಗ್ಯಾವ. ಬದ್ನಿಕಾಯಿ ಕಟ್ ಮಾಡಿ ತೊಳೆದ ಇಟ್ಕೊಂಡೇನಿ ರೀ. ಬದ್ನಿಕಾಯಿ ಹಾಕೋತೀನಿ ರೀ. ಬದ್ನಿಕಾಯಿ ಉದ್ದುದ್ದು ಕಟ್ ಮಾಡೇನಿ ರೀ. ಇದು ಎಣ್ಣೆ ಒಳಗೆ ಒಂದು ಸ್ವಲ್ಪ ಬದ್ನಿಕಾಯಿನೂ ಫ್ರೈ ಮಾಡ್ಕೊಂಬಿಡಮ್. ಈಗ ನೋಡ್ರಿ, ಬದ್ನಿಕಾಯಿ ಅಂತ ಫ್ರೈ ಆಗ್ಯಾವ ಎಣ್ಣೆ ಒಳಗೆ. ಫ್ರೈ ಆದ್ಮೇಲೆ ಬದ್ನಿಕಾಯಿದ ಕಲರ್ ನೋಡ್ರಿ ಹೆಂಗೆ ಚೇಂಜ್ ಆಗ್ಯದ. ಈಗ ಖಾರ ಹಾಕೋತೀನಿ ರೀ. 2 ಚಮಚ ಖಾರ ಹಾಕೊಂಡೇನಿ ರೀ. ಒಂದು ಅರ್ಧ ಟೇಬಲ್ ಸ್ಪೂನ್ ಅರ್ಶಿನ ಪೌಡ್ರ್ ರೀ. ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಇದೆಲ್ಲ ಖಾರ ಉಪ್ಪು ಹಾಕಿದ್ಮೇಲೆ ತಿರುಗಿ ಬಿಡ್ತೀನಿ ರೀ. ಈಗ ನೋಡ್ರಿ, ಖಾರ ಉಪ್ಪು ಹಾಕಿ ತಿರುವಿನ್ರಿ. ಇದು ಹುಣ್ಚಿಕಾಯಿ ನೀರು ನೋಡ್ರಿ. ಹುಣ್ಚಿಕಾಯಿ ಕಲಸ್ಬಿಟ್ಟಿನಿ ರೀ, ನೀರನ್ನೇ ನೆನೆ ಇಟ್ಟು. ಹುಣ್ಚಿಕಾಯಿ ನೀರು ಹಾಕೊಂಬಿಡಮ್ರಿ. ಹುಣ್ಚಿಕಾಯಿ ನೀರು ಮತ್ತು ಚಕ್ಕೆ, ಲವಂಗ, ಮೆಣಸು ಒಂದು ಸ್ವಲ್ಪ ತರ್ತರಿಯಾಗಿ ಕುಟ್ಟಿನಿ ರೀ. ಮತ್ತು ಶೇಂಗಾ ಹಿಂಡಿ ಭೀ ಹಾಕ್ತೀನಿ ರೀ ಇದಕ್ಕೆ ಒಂದು ಸ್ವಲ್ಪ ಬಿಟ್ಟು. ಬದ್ನಿಕಾಯಿ ಪಲ್ಯ ನೋಡ್ರಿ ಕುದಿಕತ್ತದ, ಮಸ್ತ್ ಆಗ್ಯದ ರೀ ಬದ್ನಿಕಾಯಿ ಪಲ್ಯ ಅಂದ್ರೆ. ಇದು ಬುಟ್ಟಿ ಒಂದು ಸ್ವಲ್ಪ ತಳ್ಳಗದ ರೀ, ಜಲ್ದಿ ಹೊತ್ತು ಬಿಡ್ತದೆ ರೀ. ಅದಕ್ಕೆ ಒಂದು ಸ್ವಲ್ಪ ತಿರುಕೊಂತ ಕುಂತೀನಿ ರೀ ನಾನು, ಯಾಕಂದ್ರೆ ಮತ್ತೆ ಹೊತ್ತದ ಅಂತ ಹೇಳಿ. ನೋಡ್ರಿ, ಪಲ್ಯ ಅಂತೂ ಸೂಪರಾಗಿ ರೆಡಿ ಆಗ್ಯದ ರೀ. ಚಪಾತಿ ಜೊತೆ ಸೂಪರ್ ಕಾಂಬಿನೇಷನ್ ರೀ. ಬಿಸಿ ಜೋಳದ ರೊಟ್ಟಿ, ಚಪಾತಿ, ಅನ್ನ ಎಲ್ಲದಕ್ಕೂ ನಡೀತದೆ ರೀ. ಈಗ ಇನ್ನೊಂದು 5 ನಿಮಿಷ, ಒಂದು 2 ನಿಮಿಷ ಅಷ್ಟೇ ಬಿಡ್ತೀನಿ ರೀ. ಬದ್ನಿಕಾಯಿ ಜಲ್ದಿ ಸಾಫ್ಟ್ ಆಗಿಬಿಡ್ತಾವೆ ರೀ. 2 ನಿಮಿಷದಾಗ ಗ್ಯಾಸ್ ಬಂದ್ ಮಾಡ್ಬಿಡ್ತೀನಿ ರೀ. ಈಗ ನೋಡ್ರಿ, ಬದ್ನಿಕಾಯಿ ಪಲ್ಯ ರೆಡಿ ಐತ್ರಿ. ಗ್ಯಾಸ ಬಂದ್ ಮಾಡೀನಿ, ಮ್ಯಾಲೆ ಮುಚ್ಚಿ ಬಿಡ್ತೀನಿ. ಈಗ ನೋಡ್ರಿ, ಬದ್ನಿಕಾಯಿ ಪಲ್ಯ ಅಂತೂ ಮಾಡೋದಾಗಿದೆಲ್ರಿ. ಈಗ ಚಪಾತಿ ಹಿಟ್ಟು ನಾದಿಟ್ಟಿನಿ ರೀ. ಈಗ ಚಪಾತಿ ಮಾಡ್ತೀನಿ ರೀ. ಬದ್ನಿಕಾಯಿ ಪಲ್ಯ ಸಂಗಟ ಚಪಾತಿ ಚಲೋ ಇರ್ತಾವೆ ರೀ, ಅದಕ್ಕೆ ಚಪಾತಿ ಮಾಡ್ತೀನಿ ರೀ. ಗೋಧಿ ಹಿಟ್ಟು ನಾದ್ಕೊಂಡು ತೊಗೊಂಡಿನಿ ರೀ. ಈಗ ಚಪಾತಿ ಮಾಡ್ತೀನಿ ರೀ. ಇಲ್ಲಿ ನೋಡ್ರಿ, ಮಸ್ತ್ನಾಗಿ ಬದ್ನಿಕಾಯಿ ಪಲ್ಯ ನೋಡ್ರಿ ಎಷ್ಟು ಸೂಪರಾಗಿ ಬಂದದ ಅಂತೇಳಿ. ಭಾರಿ ಅಂದ್ರೆ ಭಾರಿ ಮಸ್ತ್ನಾಗ್ಯದ್ರಿ. ಇದು ಚಪಾತಿ ಜೊತೆ, ರೊಟ್ಟಿ ಜೊತೆ, ಅನ್ನದ ಜೊತೆ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು ರೀ. ಈ ರೀತಿ ಬದ್ನಿಕಾಯಿ ಪಲ್ಯನ ನೀವು ಕೂಡ ಒಮ್ಮೆ ಟ್ರೈ ಮಾಡಿರಿ ಫ್ರೆಂಡ್ಸ. ಹೆಂಗೆ ಬಂತು ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳ್ರಿ. ಈಗ ನೋಡಿರಿ ಫ್ರೆಂಡ್ಸ, ಮಧ್ಯಾಹ್ನಕ್ಕೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡಕತ್ತೀನಿ ರೀ ನಾನು. ಬೆಳಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡ್ದಕ್ಕಿ ಈಗ ಮತ್ತು ಮಧ್ಯಾಹ್ನಕ್ಕೆ ವ್ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ಈಗ ಮಧ್ಯಾಹ್ನ 3:30 ಆಗ್ಯದ್ರಿ ಟೈಮ. ಈಗ ಒಂದು ಸ್ವಲ್ಪ ಊಟ ಮಾಡ್ಬೇಕಂತ ಅನ್ಕೊಂಡೀನಿ ರೀ. ಸಮು, ಚೆನ್ನಮ್ಮ ಅವ್ರು ಭೀ ಊಟ ಮಾಡಕತ್ತಾರ ಇಬ್ಬರು. ಬದ್ನಿಕಾಯಿ ಪಲ್ಯ ಚಪಾತಿ ಮಾಡೀನಲ್ರಿ ಮುಂಜಾನೆ ಉಳತ್ತಾರ.
ನನಗೆ ಯಾಕೋ ಬದ್ನಿಕಾಯಿ ಪಲ್ಯ ಚಪಾತಿ ವಲ್ಲ ಅನ್ಸಕತ್ತದ. ಅದಕ್ಕೆ ನಿನ್ನೆ ಯಜಮಾನ್ರು ಊರಿಗೆ ಹೋಗಿದ್ರಿ. ಯಾವ್ರಿಗೆ ಅಂತಂದ್ರೆ ಹೊನ್ಕಿರಣಿಗೆ ಹೋಗಿದ್ರಿ. ಅಲ್ಲಿ ನಮ್ಮ ದೇವ್ರದಾಗ ಖಾಂಡಿತ್ತು ರೀ, ಹಂಗಾಗಿ ಹೋಗಿದ್ರಿ. ಅಲ್ಲಿ ನಮ್ಮ ಚಿಕ್ಕಮ್ಮರಲ್ರಿ ಹೊನ್ಕಿರಣಿಗೆ ಒಳಗೆ ಅವರ ಬಾನ ಕಟ್ಟಿ ಕಳ್ಸ್ಯಾರ ರೀ. ದೇವ್ರ ಗುಡಿ ಒಳಗೆ ಜೋಳದ ಬಾನ ಸಜ್ಕ ಅದೆಲ್ಲ ಮಾಡ್ತಾರೆ ರೀ. ಅದಕ್ಕೆ ಜೋಳದ ಬಾನ ಸಜ್ಕ ಅದೆಲ್ಲ ಕಟ್ಟಿರಿ. ಸಜ್ಕ ಅದು ಸಂಜೆ ಮಾಡಿ ಉಂಡಿದೆವು. ಜೋಳದ ಬಾನ ಭೀ ಉಂಡಿದೇವು ರೀ. ಇನ್ನೊಂದು ಸ್ವಲ್ಪ ಉಳ್ದದ್ರಿ ಅದು. ಈಗ ಸದ್ಯ ಜೋಳದ ಬಾನ ಯಾವ ರೀತಿ ಕಲಿಸ್ತೇವೆ ಅಂಥೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಜೋಳದ ಬಾನ 8 ದಿವಸ 15 ದಿವಸ ಇಟ್ಟರು ಕೂಡ ಏನು ಖರಾಬ್ ಆಗಂಗಿಲ್ಲ ರೀ ಅದು. ಹಾಗಾಗಿ ಈಗ ಸದ್ ನೋಡ್ರಿ ಜೋಳದ ಬಾನ ಹೆಂಗದ ಮತ್ತು ಯಾವ ರೀತಿ ಕಲಿಸ್ತೀನಿ ಅಂತ ತೋರಿಸ್ತೀನಿ ರೀ. ಇಲ್ಲಿ ನೋಡ್ರಿ, ಇದೇ ನೋಡ್ರಿ ಜೋಳದ ಬಾನ ಅಂತಂದ್ರೆ ನಿನ್ನೇನು ಹಾಕಿಟ್ಟಿದ್ದಾರೆ ಬೊಗಣಿ ಒಳಗೆ, ಇದಿಷ್ಟು ಉಳ್ದದ ರೀ. ಜೋಳ ಕುಟ್ತಾರೆ ರೀ, ಕುಟ್ಟಿ ಜೋಳ ಒಣಗಿಸಿ ಜೋಳದ ಬಾನ ಮಾಡ್ತಾರೆ ರೀ. ನಮ್ಮ ಕಡೆ ಈ ದೇವ್ರು ಮಾಡೋ ಟೈಮಿಗೆ, ಈ ಮದ್ವೆ ಟೈಮ್ನಾಗ ಬೀಗರದು ಬಂದಿರ್ತಾರೆ ಅಂತ ಹೇಳಿ ಈ ರೀತಿ ಜೋಳದ ಬಾನ ಮಾಡ್ತಾರೆ ರೀ. ಈಗ ನೋಡ್ರಿ ಒಂದು ಸ್ವಲ್ಪ ಬೆಳ್ಳುಳ್ಳಿ ಕುಟ್ಟಿ ಹಾಕೊಂಡಿನಿ ರೀ ಇದಕ್ಕೆ. ಮತ್ತು ಒಂದು ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಉಪ್ಪು ಹಾಕೊಂಡು ನೋಡ್ರಿ. ಈಗ ನೋಡ್ರಿ ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಬೆಳ್ಳುಳ್ಳಿ ಹಾಕಿದ್ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕೊಲತ್ತೀನಿ ರೀ. ಎಣ್ಣೆ ಒಂದು ಸ್ವಲ್ಪ ಬಿಸಿ ಮಾಡಿ ಹಾಕೋಬೇಕ್ರಿ. ಮತ್ತು ಇದಕ್ಕೆ ಜೀರಿಗೆನೂ ಹಾಕಿ ಕಲಿಸ್ತಾರೆ, ಆದ್ರೆ ನಾನು ಜೀರಿಗೆ ಹಾಕಿಲ್ಲ ರೀ ಇದಕ್ಕೆ. ಬೇಕನ್ನೋರ ಜೀರಿಗೆ ಮೊಸರು ಅದೆಲ್ಲ ಹಾಕಿ ಕಲಿಸ್ತಾರೆ ರೀ. ಇದು ಮನಾರ್ ಹುಳಿ ಆಗ್ಯದ್ರಿ, ಈಗ ಹುಳಿ ಆತದ್ರಿ ಇದು. ಹೆಂಗೆ ಹೆಂಗೆ 2 ದಿವಸ 3 ದಿವಸ ಹಾಕೋತ ಹೋತಲ್ರಿ ಜೋಳದ ಬನ ಮಾಡಿ, ಹಂಗಂಗೆ ಹುಳಿ ಆಗ್ತಿರ್ತದೆ ರೀ. ಹಾಗಾಗಿ ನಾನು ಮೊಸರನ್ನು ಹಾಕ್ತಿಲ್ಲ ರೀ ಇದಕ್ಕೆ, ಮತ್ತು ಜೀರಿಗೆನೂ ಹಾಕಿಲ್ಲ ರೀ. ಜೀರಿಗೆ ಒಂದು ಸ್ವಲ್ಪ ಈ ರೀತಿ ಬೆಳ್ಳುಳ್ಳಿ ಹೆಂಗೆ ಕುಟ್ಟಿ ಹಾಕಿನಲ್ರಿ ಹಂಗೆ ಕುಟ್ಟಿ ಹಾಕ್ತಾರೆ ರೀ ಅದನ್ನು. ಈಗ ಸಣ್ಣತ್ನಾಗ ಈ ರೀತಿ ಕೈಲಿಂತ ಕಲಸ್ಬೇಕ್ರಿ ಇದು. ನೋಡ್ರಿ ಹದವಾಗಿ ಕಲಸ್ಕೋಬೇಕ್ರಿ. ಈಗ ಸದ್ ನಾನು ಈ ಜೋಳದ ಬನ್ನ ಕಲಿಸ್ತೀನಿ ರೀ ಮೊದ್ಲು. ಈಗ ನೋಡ್ರಿ ಜೋಳದ ಬಾನ ಕಲ್ಸ್ಕೊಂಡೀನಿ ರೀ. ಒಂದು ಸ್ವಲ್ಪ ಉಪ್ಪಿನಕಾಯಿ ಹಚ್ಕೊಂಡೀನಿ ರೀ, ಶೇಂಗಾ ಹಿಂಡಿ ಹಾಕೊಂಡೀನಿ ರೀ. ಈ ಜೋಳದ ಬಾನ ಹಿಂಗೇನು ತಿನ್ಬೋದು ರೀ, ಶೇಂಗಾ ಹಿಂಡಿ ಹಚ್ಕೊಂಡು ಉಳ್ಳಾಗಡ್ಡಿ ಕಡ್ಕೊಂಡು. ಮತ್ತು ಇಲ್ಲಿಗಪ್ಪ ಅಂತಂದ್ರೆ ಹಾಂ ತಿನ್ನೋಪ್ಪ, ನಮ್ಮ ಸಮೂ ಶೇಂಗಾ ಹಿಂಡಿ ತಿನ್ನತ್ತಾನ ರೀ. ಎಲ್ಲಿಗಪ್ಪ ಅಂತಂದ್ರೆ ಖಡಕ್ ಜೋಳದ ರೊಟ್ಟಿ ಇರ್ತಾವಲ್ಲ ರೀ, ನಮ್ಮ ಕಡೆ ಕಟ್ಟಿ ರೊಟ್ಟಿ ಅಂತೇಳಿ ಕರಿತೇವೆ. ಖಡಕ್ ಜೋಳದ ರೊಟ್ಟಿ ಬಾನ ಹಿಂಡಿ ಹಚ್ಕೊಂಡ ಊಟ ಮಾಡಿದ್ರೆ ಇದ್ರ ಸಂಗಟ ಏನು ಪಲ್ಯನೂ ಬೇಕಾಗಿಲ್ಲ.
ಕಲ್ಲಾಸಲ್ಲಿ ಕಲ್ಲಾಸು ವಲ್ಲಭೆ ಕಲ್ಲಾಸು ವಲ್ಲಿ.
ಹ್ಞೂ ನೀ ಎಲ್ಲ ಕಲಾಚ್ ಮಾಡಪ್ಪ. ಶೇಂಗಾ ಹಿಂಡಿ ಇದ್ರೆ ಆಯ್ತು ನೋಡ್ರಿ. ನೀವು ಸಪ್ಪಗೆ ಮಾಡ್ಯಾರ್ರಿ ಅವ್ರ ಅಜ್ಜಿ ಶೇಂಗಾ ಹಿಂಡಿ ನಿನ್ನೆ. ಶೇಂಗಾ ಹಿಂಡಿನೇ ತಿಲ್ಲತ್ತಾನ ರೀ ಬರೀ ಇದು, ಬರೀ ಶೇಂಗಾ ಹಿಂಡಿ ತಿನ್ನೋದು.
ನೀ ನೀ ಬಾಬಿ ನೀ.
ಹಾಂ ನಾ ಶೇಂಗಾ ಹಿಂಡಿ ತಿನ್ನಲ್ಲಪ್ಪ, ನೀನೇ ತಿನ್ನು. ನಮ್ಮ ಚೆನ್ನಮ್ಮನೂ ಊಟ ಮಾಡ್ಕತ್ತಾಳ್ರಿ, ಅವ್ರು ಬದ್ನಿಕಾಯಿ ಪಲ್ಯ ಚಪಾತಿ ಉಳತ್ತಾರ.
ನಿರು.
ಈಗ ನೋಡ್ರಿ ಈ ರೀತಿ ಕಡಕ್ ಜೋಳದ ರೊಟ್ಟಿ ತೊಗೊಂಡ ಒಂದು ಸ್ವಲ್ಪ ಈ ರೀತಿ ಜೋಳದ ಬಾನ ಹಚ್ಕೊಂಡು ಒಂದು ಸ್ವಲ್ಪ ಹಿಂಗೆ ಶೇಂಗಾ ಹಿಂಡಿ ಹಚ್ಕೊಂಡ ಊಟ ಮಾಡಿ ನೋಡ್ರಿ ನೀವು, ಭಾರಿ ಮಸ್ತ್ನಾಗ ಇರ್ತರಿ ಇದು.
ನಾನು ಬರ್ತೀನಿ.
ಈಗ ನೋಡ್ರಿ ಫ್ರೆಂಡ್ಸ್, ನಾನು ಅವ್ವ ರೊಟ್ಟಿ ಮಾಡಕತ್ತಾರ್ರಿ, ನಾನು ಒಂದು ಸ್ವಲ್ಪ ನಾಷ್ಟ ಮಾಡ್ಕೊಲತ್ತೀನಿ ರೀ. ನಾನು ಪೂರ್ತಿಯಾಕ ನಾಷ್ಟ ಮಾಡ್ಕೊಲತ್ತೀನಿ ರೀ. ಅವರಿಗೆಲ್ಲ ಅಡ್ಗೆ ಅದ ರೀ, ಅವ್ರು ಅದನ್ನೇ ಊಟ ಮಾಡ್ತಾರೆ. ಅಂದ್ರೆ ನಿನ್ನೆ ನಾನ್ ವೆಜ್ ಮಾಡಿದೇವಲ್ರಿ, ಹಾಗಾಗಿ ನಾನ್ ವೆಜ್ ಅವರೆಲ್ಲರೂ ಉಣ್ತಾರೆ ರೀ. ಆದರೆ ನಾನು ಭಾನುವಾರ ಅಲ್ರಿ ಇವತ್ತು, ಹಾಗಾಗಿ ನಾನು ಉಣಂಗಿಲ್ಲ ರೀ ನಾನ್ ವೆಜ್. ಅದಕ್ಕೆ ನನ್ನ ಸಲುವಾಗಿ ಒಂದು ಸ್ವಲ್ಪ ನಾಷ್ಟ ಮಾಡ್ಕೊಂಡ್ರೆ ಆಯ್ತು ಅಂತೇಳಿ ಉಪ್ಪಿಟ್ಟು ಮಾಡ್ಕೊಲತ್ತೀನಿ ರೀ. ಈಗ ನೋಡ್ರಿ ಉಪ್ಪಿಟ್ಟಂತೂ ರೆಡಿ ಐತ್ರಿ. ನಾನು ಉಪ್ಪಿಟ್ಟು ತಿಂತೀನಿ ರೀ. ಟೈಮ್ ಇವಾಗ 11 ಗಂಟೆ ಆಗ್ಯದ್ರಿ. ಇನ್ನೂ ಇಟ್ಟತಕ ನಾಷ್ಟ ಅದೇನು ಮಾಡಲಿಲ್ಲ, ಅದಕ್ಕೀಗ ಉಪ್ಪಿಟ್ಟು ಮಾಡೀನಿ ರೀ. ಈಗ ಉಪ್ಪಿಟ್ಟು ಹಾಕೊಂತಿದ್ದೀನಿ ರೀ. ಇಲ್ಲಿ ನೋಡ್ರಿ ಉಪ್ಪಿಟ್ಟಂತೂ ಸೂಪರ್ ಆಗ್ಯದ್ರಿ. ಯಾಕಂದ್ರೆ ಸ್ವಲ್ಪ ಉಪ್ಪು ಮಾಡೀನಿ ರೀ. ಇದು ಬಾಬಾಗ ಒಂದು ಸ್ವಲ್ಪ ಹಾಕ್ತೀನಿ ರೀ, ನಾನು ಒಂದು ಸ್ವಲ್ಪ ಹಾಕೋತೀನಿ ರೀ.
ಬಾಬಾ ನನ್ನ ಉಪ್ಪಿಟ್ಟು ತಿಂತೇವ್ರಿ ಇಬ್ರು. ಹಿಟ್ಟು ನೋಡ್ರಿ ಏನು ಸೂಪರ್ ಆಗ್ಯದ. ಹಸಿ ಮೆಣಸಿನ್ಕಾಯಿ ಇಲ್ಲ, ಟೊಮೆಟೊ ಹಣ್ಣಿಲ್ಲ, ಆದರೂ ಕೂಡ ನನ್ನ ಒಣ ಮೆಣಸಿನ್ಕಾಯಿ ಹಾಕಿ ನುಣ್ಣಿದ ಕೊತ್ತಂಬರಿ ಸೊಪ್ಪು ಇತ್ತು ಒಂದು ಸ್ವಲ್ಪ ಹಾಕಿ ಮಾಡೀನಿ ರೀ. ಎಷ್ಟು ಸೂಪರ್ ಆಗ್ಯದ ಅಂದ್ರೆ ಟೇಸ್ಟ್ ಅಂತೂ ಹೇಳಂಗಿಲ್ಲ ರೀ, ಅಷ್ಟು ಮಸ್ತ್ನಾಗ್ಯದ ನೋಡ್ರಿ. ಈಗ ನೋಡ್ರಿ ಫ್ರೆಂಡ್ಸ, ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡೀನಿ ರೀ. ಈಗ ಸದಾ ನಮ್ಮ ತಮ್ಮ ಬೆಂಗ್ಳೂರ್ಲಿಂದ ಬಂದಿದ್ನಲ್ರಿ. ಹಾಂ, ಯಾರು ಬಂದ್ರು? ಹೊಂಟಾಳ. ಈಗ ಸದಾ ಬೆಂಗ್ಳೂರ್ಲಿಂದ ಬಂದಿನಲ್ರಿ, ಇವತ್ತು ವಾಪಸ್ ಹೊಲತ್ತನ್ರಿ ಬೆಂಗ್ಳೂರ್ಗೆ. ಮತ್ತು ನಮ್ಮ ತಂಗಿ ಭೀ ಹೊಂಟಾಳ್ರಿ ಊರ್ಲಿಂತ ಇವತ್ತು. ತಮ್ಮನ ಹೊಲತ್ತನ. ಈಗ ತಮ್ಮಗ ಬುತ್ತಿ ಕಟ್ಬೇಕ್ರಿ ಅವನಿಗೆ. ಒಂದಷ್ಟು ರೊಟ್ಟಿ ಮಾಡ್ಯಾಳ್ರಿ ಅವ್ವ, ಮತ್ತು ಶೇಂಗಾ ಹಿಂಡಿ ಕುಟ್ಟ್ಯಾಳ್ರಿ. ಈಗ ಬುತ್ತಿ ಕಟ್ಟಬೇಕು. ಅಲ್ಲಿ ನಮ್ಮ ತಂಗಿ ಭೀ ಹೊಂಟಾಳತ್ರಿ, ಈಗ ಬಸ್ ಇಳಿದ್ರು ಅಂತ್ರಿ, ಈಗ ಅಷ್ಟೇ ಹೊಂಟಾಳ್ರಿ ನಾ. ಈಗ ನೋಡ್ರಿ ತಮ್ಮ ಬುತ್ತಿ ಕಟ್ಟಕ ರೊಟ್ಟಿ ಎಲ್ಲ ರೆಡಿ ಮಾಡೇನ್ರಿ, ಶೇಂಗಾ ಹಿಂಡಿ ಇಟ್ಟು ನೋಡ್ರಿ.
ಕಾಲ್ಸ ಮಾಡಿದಾರೆ ಎಲ್ಲೋಗಿ
ಬೆಳೆ ಬಾಬಾ ಮಾಡುವ ನಿಮ್ಮ ಅಕ್ಕ ಬಂದಾಳ ಇಲ್ಲಿಗ, ದೊಡ್ಡ ಅಕ್ಕ, ಸಣ್ಣ ಅಕ್ಕ, ಸಣ್ಣ ಅಕ್ಕ ಕಾಲ್ಸ ಮಾಡು,
ಬಾಬಾ ಹತ್ತಿಲ್ಲ ದಿನ ಖಾಲಿ
ಚಂದ ಹಚ್ಚು.
ಅಲ್ಲಿ ಬಾಬಾ ಸಮಡಿವ ಹೇಳು, ಬಾಬಾ ಹೇಳು ಅವನಿಗೆ ಬೇಡ.
ಈಗ ನೋಡ್ರಿ ಫ್ರೆಂಡ್ಸ, ತಮ್ಮ ಎಲ್ಲರಿಗೂ ಕಾಲಿಗೆ ನಮಸ್ಕಾರ ಮಾಡಿ ಈಗ ತಮ್ಮ ಹೋಗ್ಲಕತ್ತಾನ್ರಿ. ನಾನು ಹೋಗಿ ಬರ್ತೀನಿ ಅಂತ ಹೇಳಕತ್ತಾನ. ಬೆಂಗ್ಳೂರಿಗೆ ಹೋಗಕ್ಕೆ ಲಗೇಜು ರೆಡಿ ಆಯ್ತು ನೋಡ್ರಿ, ತಮ್ಮಂದ ಹೋಲತ್ತನ್ರಿ. ಈಗ ನೋಡ್ರಿ ಫ್ರೆಂಡ್ಸ, ತಮ್ಮ ಬಂದಿನಲ್ರಿ, 2 ದಿವಸ ಇದ್ದನ್ರಿ ಅವನ. ಶುಕ್ರವಾರ ಬಂದಿದ್ದ, ಶನಿವಾರ ಅಷ್ಟೇ ಇದ್ರಿ. ಶುಕ್ರವಾರ ಬೆಳಗ್ಗೆ ಬಂದೀನಿ ರೀ, ಶುಕ್ರವಾರ ಶನಿವಾರ 2 ದಿವಸ ಇದ್ದನ್ರಿ. ಮತ್ತು ಭಾನುವಾರನೇ ಹೋದನ್ರಿ ಅವ. ಮತ್ತು ಸೋಮವಾರ ಕಾಲೇಜ್ ಚಾಲೂ ಆತವ ಅಂಥೇಳಿ ಭಾನುವಾರನೇ ಹೋದ್ನಲ್ರಿ. ತಂಗಿ ತಮ್ಮ ಇಬ್ಬರು ಬಂದಿದ್ರಿ. ತಂಗಿನೂ ಬರ್ಬೇಕಾದ್ರೆ ಹಂಗೆ ಬರೋದು, ತಮ್ಮ ಫುಲ್ ಲಗೇಜ್ ಎಲ್ಲ ಪ್ಯಾಕ್ ಮಾಡ್ಕೊಂಡ್ಮೇಲೆನ ತಂಗಿ ಬಂದಿವ್ರಿ. ಅವನಿಗೆ ನಾವು ಬುತ್ತಿ ಅದು ಕಟ್ಬೇಕು ಅನ್ನೋಷ್ಟ್ರ ಹೊತ್ನ್ಯಾಗ ತಂಗಿ ಬಂದ್ಲು. ತಂಗಿ ಬಂದು ತಕ್ಷಣನ ಮತ್ತು ತಮ್ಮ ಹೋದನ್ರಿ ಅವನು. ಅವಾಗಿಂದ ಅವಾಗ ತಮ್ಮ ಹೋದ್ಮೇಲೆ ಮತ್ತು ತಂಗಿನೂ ಆಯಿತು. ಬಂದ ತಕ್ಷಣ ಒಂದು ಸ್ವಲ್ಪ ಬಾಬರಿಗೆ ಮಾತಾಡ್ಸ್ಕೊಂಡು ಊಟ ಅದೆಲ್ಲ ಮಾಡ್ಕೊಂಡು ತಂಗಿನೂ ಹೋದಳ್ರಿ. ಯಾಕಂತಂದ್ರೆ ತಂಗಿ ಬಂದಿರೋದ ಬಾಬರಿಗೆ ನೋಡ್ಕೊಂಡು ಹೋಗೋ ಸಲುವಾಗಿ ಬಂದಿವ್ರಿ. ಯಾಕಂದ್ರೆ ಬಾಬರಿಗೆ ಹುಷಾರಿರ್ಲಿಲ್ಲಲ್ರಿ, ಅಸ್ಲಾಗ ಬಕ್ಕೋ ದಿವಸ ಆಯ್ತು ಅಂತ ಹೇಳಿ ನೋಡ್ಕೊಂಡು ಹೋದ್ರಾಯ್ತು ಅಂತೇಳಿ ಬಂದಿವ್ರಿ ಆಕಿ. ಹಾಗಾಗಿ ಬಾಬರಿಗೆ ನೋಡ್ಕೊಂಡ ತಕ್ಷಣ ಮತ್ತೆ ವಾಪಸ್ ಹೋದಳ್ರಿ. ಯಾಕಂದ್ರೆ ಅವ್ರ ಮನ್ಯಾಗೂ ಯಾರೂ ಇಲ್ರಿ, ಮನ್ಯಾಗ ಸಣ್ಣ ಸಣ್ಣ ಚುಕ್ಕೋಳಿಗೆ ಬಿಟ್ಟು ಬಂದಿರ್ತಾಳೆ. ಹಾಗಾಗಿ ಅವ್ರಿಗೆ ಊಟಕ್ಕೆ ಅದಕ್ಕೆ ತೊಂದರೆ ಆಗ್ತದೆ ಅಂತ ಹೇಳಿ ಬಂದಿದ್ದ ತಕ್ಷಣನ ಮತ್ತು ಆಕಿ ಬಂದಿರೋದ 4 ಗಂಟೆಗೆ ಬಂದಿವ್ರಿ. ಸಂಜೆ ಮುಂದೆ 4 ಗಂಟೆಗೆ ಬಂದಿಳು, ಮತ್ತು ವಾಪಸ್ 5 ಗಂಟೆಕನ ಹೋದಳ್ರಿ. ಇಲ್ಲಿಂದ ಮತ್ತು ಅಫ್ಜಲ್ಪುರ್ಗೆ ಹೋಗ್ಬೇಕಲ್ರಿ, ಆಕಿಗೆ ಭಾಳ ದೂರ ಆಗ್ತದ್ರಿ. ಹಾಗಾಗಿ ಮತ್ತು ಇಲ್ಲಿಂದ 5 ಗಂಟೆಗೆ ಕಳಿಸ್ಕೊಟ್ಟು ಬಂದ್ರಿ. ಆ ಕಡೆದ ಮತ್ತೆ ಹೋದಳ್ರಿ. ಅಫ್ಜಲ್ಪುರ್ಗೆ ಹೋದ್ರು ಅಂತಂದ್ರೆ ಮತ್ತು ಅವ್ರ ಊರು ಬಸ್ ಇರ್ತಾವ್ರಿ ಆ ಕಡೆ, ಹಾಗಾಗಿ ಹೋದಳ್ರಿ ಅವಾಗಿಂದ ಅವಾಗ. ಭಾಳ ಅಂದ್ರೆ ಭಾಳ ಬೇಜಾರಾಗ ಹಿಂಗೆ ಬಂದ ತಕ್ಷಣ ಹೋದ್ರೆ ಭಾಳ ಬೇಜಾರಾಗ್ತದೆ ರೀ ಮನ್ಸಿಗೆ. ಏನಂತಾರೆ, ನಾ ಬಂದಿರ್ಲಿಕ್ಕಪ್ಪ ಅಂದ್ರೆ ಏನೂ ಅನ್ಸಂಗಿಲ್ಲ, ಆದ್ರೆ ಮನೆ ಒಂಥರ ಖಾಲಿ ಖಾಲಿ ಅನ್ನಿಸ್ಬಿಡ್ತದೆ. ಆ ರೀತಿ ಆಗಿಬಿಟ್ಟಿದ್ರಿ, ಖಾಲಿ ಖಾಲಿ ಅನ್ನಿಸ್ಬಿಟ್ಟಿತ್ತು ನಮಗೆ ಮನೆ ಅಂತ್ರ.
ತಮ್ಮ ಬಂದ ಒಂದು ದಿವ್ಸನಾದರೂ ಇದ್ದ, ಆದ್ರೆ ತಂಗಿ ಬಂದ ತಕ್ಷಣ ಮತ್ತೆ ವಾಪಸ್ ಹೋಗ್ಬೇಕೈತ್ರಿ ಆಕಿ ಊರಿಗೆ. ಹಾಗಾಗಿ ಆಕಿ ಹೋದ ತಕ್ಷಣ ನಮ್ಗೆ ಎಲ್ಲರಿಗೂ ಬೇಜಾರು ಅನ್ನಿಸ್ಬಿಡ್ತು. ಇವತ್ತೊಂದು ದಿವಸ ಇದ್ದು ನಾಳೆ ಹೋಗುವ ಅಂತಂದೇವ್ರಿ. ಆದ್ರೆ ಮನೆ ಕಡೆ ನಡೆಯಂಗಿಲ್ಲ, ಸುಕ್ಕು ಸಣ್ಣ ಚುಕ್ಕೊಳದಾವ ಹೋಗ್ತೀನಿ ಅಂತೇಳಿ ಹೋದಳ್ರಿ. ಚೆನ್ನಮ್ಮಗೆ ಕರ್ಕೊಂಡು ಹೋಗ್ಬೇಕಂತಂದೇವ್ರಿ, ಆದ್ರೆ ಆಕಿ ಚೆನ್ನಮ್ಮ ವಾಲ್ ಅಂದಳ್ರಿ ಊರಿಗೆ ಹೋಗ್ಲಕ್ಕ. ಹಾಗಾಗಿ ಚೆನ್ನಮ್ಮ ಹೋಗ್ಲಿಲ್ರಿ. ಚೆನ್ನಮ್ಮ ಇಲ್ಲಿ ಅದಾಳ. ದಿನ ಸಾಲಿ ಭೀ ಚಾಲು ಆಗ್ಲಕ್ಕಿನ್ನ ಭಾಳಷ್ಟು ಟೈಮ್ ಅದಲ್ರಿ. ಹಾಗಾಗಿ ಬೇಡ, ಮತ್ತು ಸಾಲಿ ಚಾಲು ಆದ್ಮೇಲೆ ಬರ್ಲಕ್ಕಾದ್ರ ಅಂಥೇಳಿ ನಾವು ಕಳಿಸ್ಲಿಲ್ರಿ. ಈಗ ಸಮೂಹಕ್ಕೆ ಇಬ್ಬರು ಜೊತೆಯಾಗಿ ಆಟ ಆಡ್ತಿರ್ತಾರೆ. ಸುಮ್ಮನೆ ನನಗೂ ಕೆಲಸ ಮಾಡ್ಬೇಕಾದ್ರೆ ಸ್ವಲ್ಪ ಸಮೂಹ ಹಿಡ್ಕೊಂಡು ಆ ಕಡೆ ಈ ಕಡೆ ಆಟ ಆಡ್ಲಕತ್ರ ಅಂತಂದ್ರೆ ನನಗೂ ಟೈಮ್ ಸಿಗ್ತದ ಅಂಥೇಳಿ ಚೆನ್ನಮ್ಮ ಕಳಿಸ್ಲಿಲ್ರಿ ನಾನು. ನೋಡ್ರಿ, ತಂಗಿ ಬಂದಿರೋದ ಪಾಪವ್ರಿಗೆ ಹುಷಾರಿದ್ದಿರ್ಲಿಲ್ಲಲ್ರಿ. ಅದಕ್ಕೆ ಇವಾಗ ಹೆಂಗೆ ಅದಾರ ಅಂತ ನೋಡ್ಕೊಂಡು ಹೋಗಿ ಮಾತಾಡ್ಸ್ಕೊಂಡು ಹೋಗಕ್ಕಂತೇಳಿ ತಂಗಿ ಬಂದಿದ್ದಳು. ಮತ್ತು ತಮ್ಮ ಅಂತಂದ್ರೆ ಎಲ್ಲರಿಗೂ ಜಾಯಿನ್ ಅನ್ಸಕತ್ತ ಬಾಪ ಅಂದ ಸಲುವಾಗಿ ತಮ್ಮನೂ ಬಂದಿದ್ದ. ತಂಗಿ ತಮ್ಮ ಇಬ್ಬರು ಕೂಡ ಬಂದ ಹೋದ್ರಿ. ಭಾಳ ಖುಷಿ ಅನ್ನಿಸ್ತು. ಈಗ ಅವ್ರು ಹೋದ್ಮೇಲೆ ಮತ್ತು ವ್ಲಾಗ್ನ ನಾನು ಕಂಟಿನ್ಯೂ ಮಾಡತ್ತೀನಿ ರೀ. ಆ ತಮ್ಮನಿಗೂ ಬುತ್ತಿ ಏನಾದರೂ ಮಾಡಿ ಕಟ್ಬೇಕಂತಂದ್ರೆ ನನಗೂ ಕೂಡ ಎಲ್ಲ ಮಾಡ್ಕಟ್ಟಕ್ಕೆ ಆಗಂಗಿಲ್ಲ ರೀ ಈ ಟೈಮ್ನಾಗ. ಹಾಗಾಗಿ ಏನೂ ಮಾಡಲಿಲ್ಲ ರೀ. ಅವನೇ ರೊಟ್ಟಿನೂ ಅವನೇ ಮಾಡಿದೆವ್ರಿ. ಬರೀ ರೊಟ್ಟಿ ಅಷ್ಟ ಕಟ್ಟಿದೆವು. ಮತ್ತು ಏನಾರ ಒಂದು ಸ್ವಲ್ಪ ಚೂಡ ಅದು ಇದು ಮಾಡಿ ಕಟ್ಬೇಕಂತ ಅನ್ಕೊಂಡಿದ್ರಿ. ಆದ್ರೆ ಮಾಡೋಕ್ಕೂ ನನಗೂ ಟೈಮ್ ಬಿ ಇರ್ಲಿಲ್ಲ ರೀ. ಮತ್ತು ಮಾಡ್ಲಕ್ಕೂ ಆಗಂಗಿಲ್ಲ ನನಗೆ ಭೀ ಜಾಸ್ತಿ ಕೆಲಸ. ಹಾಗಾಗಿ ಏನೂ ಮಾಡಲಿಲ್ಲ ರೀ. ಬರೀ ಜೋಳದ ರೊಟ್ಟಿ ಅಷ್ಟೇ ಮಾಡಿದೆ. ಯಾಕಂದ್ರೆ ಅಲ್ಲಿ ರೊಟ್ಟಿಗಳೊಂದು ಕಾಲೇಜ್ ಒಳಗೆ ಅಪರೂಪ ರೀ ಅವ್ರಿಗೆ. ಹಾಗಾಗಿ ಶೇಂಗಾ ಹಿಂಡಿ ಜೋಳದ ರೊಟ್ಟಿ ಅಷ್ಟೇ ಕಟ್ಟಿದೇವು ರೀ. ಒಂದೊಂದು ರೊಟ್ಟಿ ಹಾಕೊಂಡು ಯಾವಾಗಾರ ರೊಟ್ಟಿ ಉಣ್ಬೇಕಂತ ಅನಸ್ದಾಗ ಉಳ್ಳಾಕ ಬರ್ತದಂತೇಳಿ ಅವೇನು ಖಡಕ್ ರೊಟ್ಟಿ ರೀ, ಜೋಳದ ರೊಟ್ಟಿ ಖಡಕ್ ಮಾಡಿಟ್ಟಿದ್ದೇವೆ ರೀ. ಅವು ಎಷ್ಟು ದಿವಸ ಇಟ್ರು ಏನು ಖರಾಬ್ ಆಗಂಗಿಲ್ಲ ರೀ ಜೋಳದ ರೊಟ್ಟಿ. ಒಂದು ತಿಂಗ್ಳ ತನಕ ಇಟ್ಟು ಬೇಕಾದ್ರೂ ಉಣ್ಬೋದು ರೀ, ಏನು ಖರಾಬ್ ಆಗಂಗಿಲ್ಲ ಏನಿಲ್ಲ ರೀ ಒಣಗಿಸಿಟ್ರೆ. ಆದ್ರೆ ಮೆತ್ತಗನ್ ರೊಟ್ಟಿ ಇದ್ರೆ ಖರಾಬ್ ಆತಾವ ರೀ. ಆದ್ರೆ ನಾವು ಇಲ್ಲೇ ಒಣಗಿಸ್ಬಿಟ್ಟನ ಕಳ್ಸಿದೇವೆ ರೀ ರೊಟ್ಟಿ. ಎಷ್ಟು ದಿವ್ಸ ಇಟ್ರೆ ಏನು ಆಗಂಗಿಲ್ಲ ರೀ ಅವು. ಫ್ರೆಂಡ್ಸ್, ಇವತ್ತಿನ ವಿಡಿಯೋಸ ನಾನು ಇಲ್ಲಿಗೆ ಮುಗ್ಸಕತ್ತೀನಿ ರೀ. ಯಾಕಂದ್ರೆ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ಬೇಕಂತ ಅನ್ಕೊಂಡ್ರಿ, ಆದ್ರೆ ಯಾಕೋ ಇಲ್ಲಿಗೆ ಮುಗಿಸ್ಬೇಕಂತ ಅನ್ಸಕತ್ತದ, ಅದಕ್ಕೆ ಇಲ್ಲಿಗೆ ಮುಗಿಸ್ತೀನಿ ರೀ. ಇವತ್ತಿನ ವಿಡಿಯೋಸ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂಡಿನಿ ರೀ. ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಎಲ್ಲರಿಗೂ ನಮಸ್ಕಾರ ರೀ.